Hi beautiful viewers, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ವಿಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಏನನ್ನಿಸ್ತು ನನ್ನ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಸಂಜೆ 8 ಓ ಕ್ಲಾಕಿಂದ ನಾನು ವಿಡಿಯೋನ ಮಾಡ್ತಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಹಾಗೆ ನಮ್ಮೂರ ಹತ್ರ ಇರುವಂಥ ಬೆಟ್ಟಳ್ಳಿ ಮಠ ಅನ್ನೋದಿದೆ, ಅಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಅದನ್ನು ಕೂಡ ಇವತ್ತು ಶೇರ್ನ ಮಾಡ್ತೀನಿ, ಬನ್ನಿ. ಹಾಗೆ
ನಾವು ಪ್ರತಿ ಸಲ ಹೋಗೋದಕ್ಕಿಂತ ಈ ಸಲ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಮನೆಯ ತವಿಂದ ಹುತ್ರಿದುರ್ಗ ಬೆಟ್ಟ ಅಂತ ಎಲ್ಲರೂ ಕೇಳಿರ್ತೀರ. ಆ ಬೆಟ್ಟದ ಮೇಲೆ ಲೈಟ್ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂದರೆ ನೈಟ್ನಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ. ಹಾಗೆ ಹೊರಟ್ವಿ, ನನ್ನ ಮಗಳು ಮತ್ತು ನಾನು, ನನ್ನ ಹಸ್ಬೆಂಡು ಮೂರು ಜನ ಕೂಡ ಹೊರಟ್ವಿ. ಬಟ್ ನನ್ನ ಮಗ ಹಾಸ್ಟೆಲಲ್ಲಿ ಇರೋದ್ರಿಂದ ಬಟ್ ಅವನೊಬ್ಬ ಮಿಸ್ ಆದ ಅಷ್ಟೇ. ಬಟ್ ಪ್ರತಿ ಸಲ ನಾಲ್ಕು ಜನ ಹೋಗ್ತಿದ್ವಿ, ಈ ಸಲ ಮೂರು ಜನ ಹೋದ್ವಿ. ಬಟ್ ಡೆಕೋರೇಷನ್ ಆಗಿರ್ಬೋದು, ಈ ಸಲ ಸೀರೆ ಸೆಟ್ಗಳಾಗಿರ್ಬೋದು, ತುಂಬಾ ಚೆನ್ನಾಗಿ ಬಿಟ್ಟಿದ್ರು. ಪ್ರತಿ ಸಲಗಿನ್ನ ಈ ಸಲ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟು ಫುಲ್ಲು ಜನಗಳ ಕ್ರೌಡ್ ಅಂತೂ ತುಂಬಾ ಇತ್ತು. ಬಟ್ ಪ್ರತಿ ಸಲಗಿನ್ನ ಈ ಸಲ ಸ್ವಲ್ಪ ಕಮ್ಮಿ ಇತ್ತು ಅಷ್ಟೇ. ಬಟ್ ಅದಾದಮೇಲೆ ನೆಕ್ಸ್ಟು ನಾಟಕ ಇತ್ತು. ನಾಟಕ ಆದಮೇಲೆ ಮಕ್ಕಳು ಭರತನಾಟ್ಯ ಇರ್ಬೋದು. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಆರ್ಗನೈಸೇಷನ್ನ ಮಾಡಿದರು. ಹಾಗೆ ನೋಡಿಕೊಂಡು ಅಲ್ಲಿ ಊಟನೂ ಕೂಡ ಇರುತ್ತೆ. ಊಟನೂ ಮುಗಿಸ್ಕೊಂಡು ನೆಕ್ಸ್ಟು ದಿನವೂ ಕೂಡ ಜಾತ್ರೆ ನಡೆಯುತ್ತೆ. 2 ದಿನ ಫುಲ್ ಉಪವಾಸ ದಿನ, ನೆಕ್ಸ್ಟ್ ಹಬ್ಬದ ದಿನ ಎರಡೂ ಕೂಡ ಜಾತ್ರೆ ನಡೆಯುತ್ತೆ. ಬಟ್ ಇದು ಉಪವಾಸ ದಿನದ 2 ದಿನ ಜಾತ್ರೆ ಆಗಿರೋದ್ರಿಂದ ಜನಗಳಂತೂ 2 ದಿನವೂ ಅಲ್ಲಿ ಜನಗಳು ಕಡಿಮೆನೇ ಆಗಲ್ಲ, ಫುಲ್ಲು ಜನಗಳ ಕ್ರೌಡೇ ಇರುತ್ತೆ. ಹಾಗೆ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಕ್ಳುಗಳ ಡ್ಯಾನ್ಸ್ ಇರ್ಬೋದು, ಭರತನಾಟ್ಯಂ ಇರ್ಬೋದು, ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಕ್ಳ ಕೈಲಿ ಪ್ರೋಗ್ರಾಮ್ನ ಕೊಡಿಸಿದ್ರು. ಪ್ರತಿ ಸಲ ಈ ಥರ ಮಕ್ಳ ಕೈಲಿ ಯಾವುದೇ ರೀತಿ ಪ್ರೋಗ್ರಾಮ್ಗಳನ್ನ ಕೊಡ್ತಿರ್ಲಿಲ್ಲ. ಬಟ್ ನಾಟಕನ ಶುರು ಮಾಡಿ ನಾಟಕನ ಎಂಡ್ ಮಾಡೋರಷ್ಟೇ. ನೆಕ್ಸ್ಟ್ ಡೇ ಆರ್ಕೆಸ್ಟ್ರಾ ಇಲ್ಲ ನಾಟಕ ಯಾವುದಾದ್ರೂ ಒಂದು ಕಂಟಿನ್ಯೂ ಆಗೋದು. ಈ ರೀತಿಯಾಗಿ ಮಕ್ಳ ಕೈಲಿ ಪ್ರೋಗ್ರಾಮ್ ಕೊಡ್ಸೋದ್ರಿಂದ ಅವರಿಗೂ ಖುಷಿಯಾಗುತ್ತೆ, ಬಂದಿರೋರ್ಗು ಏನೋ ಡಿಫ್ರೆಂಟಾಗಿ ಮಕ್ಕಳು ಮಾಡ್ತಿದ್ದಾರೆ ಅನ್ನೋದನ್ನ ನೋಡಿ ನೋಡಿ ಕೂಡ ಖುಷಿ ಪಡ್ತಾರೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಾಡಿದ್ದಾರೆ ಅನಿಸುತ್ತೆ. ಬಟ್ ತುಂಬಾ ಚೆನ್ನಾಗಿ ಮಕ್ಕಳು ಅಂತೂ ಭರತನಾಟ್ಯಂ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿ ಮಾಡ್ತಿದ್ರು. ಹಾಗೆ ಊಟನ ಮುಗಿಸಿ ನಾವು ಊಟ ಕೂಡ ಇಲ್ಲೇ ಇರೋದ್ರಿಂದ ಎಲ್ಲರೂ ಊಟನ ಮುಗಿಸಿ ನೆಕ್ಸ್ಟ್ ಮನೆಗೆ ಹೋಗ್ತಾರೆ. ಬಟ್ 2 ದಿನ ಊಟ ಇರುತ್ತೆ ಇಲ್ಲೂ. ಒಂದು ದಿನ ಉಪವಾಸ ದಿನವೂ ಇರುತ್ತೆ. ನೆಕ್ಸ್ಟ್ ಡೇ ಇನ್ನೂ ಜಾಸ್ತಿ ಜನಗಳು ಸೇರ್ತಾರೆ ಅನ್ನೋ ಕಾರಣಕ್ಕೆ ತುಂಬ ಚೆನ್ನಾಗಿ ಅಡುಗೆಗಳನ್ನ ಮಾಡಿಸಿರ್ತಾರೆ. ಹಾಗೆ ನೆಕ್ಸ್ಟು ದೇವ್ರನ್ನ ಈ ರೀತಿ ಅಲಂಕಾರನ ಮಾಡಿದರು. ಉರಿಗದ್ದಿಗೇಶ್ವರ ಅಂತ ಈ ದೇವರ ಹೆಸರು. ಹಾಗೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಬೆಟ್ಟಳ್ಳಿ ಕುಣಿಗಲ್ನಿಂದ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಅವ್ರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇವತ್ತು ಶಿವರಾತ್ರಿ ಹಬ್ಬದ ವ್ಲಾಗ್ ಇದಾಗಿತ್ತು. ನಾಳೆ ವ್ಲಾಗ್ನ ನಾನು ಶೇರ್ ಮಾಡ್ತೀನಿ. Thank you for watching.